ಹಿಂದಿನ ಕಾಲದಲ್ಲಿ ಯಾತ್ರಾರ್ಥಿಗಳು ಮತ್ತು ಬಡವರಿಗೆ ನೆರವಾಗಲೆಂದು ರಾಜ್ಯದ ಎಲ್ಲೆಡೆ ಛತ್ರಗಳನ್ನು ನಿರ್ಮಿಸುವುದು ಸಾಮಾನ್ಯವಾಗಿತ್ತು. ಈ ಛತ್ರಗಳಲ್ಲಿ ಅನ್ನದಾನವೂ ನಿರಂತರ ನಡೆಯುತ್ತಿತ್ತು. ನಂದ ರಾಜವಂಶ ಆಳುತ್ತಿದ್ದ ಪಾಟಲೀಪುತ್ರದಲ್ಲಿಯೂ ರಾಜ ಆಶ್ರಯದ ಒಂದು ಛತ್ರವಿತ್ತು. ಆ ಛತ್ರದ ಮೇಲ್ವಿಚಾರಣೆಗೆ ನಂದರು ತಮ್ಮ ವಂಶಸ್ಥನಾದ ಚಂದ್ರಗುಪ್ತನನ್ನು ನೇಮಿಸಿದ್ದರು. ಸ್ವಭಾವತಃ ದಯಾಳುವಾದ ಚಂದ್ರಗುಪ್ತನು ಬಡವರಿಗೆ ಕನಿಕರದಿಂದ, ಯಾತ್ರಾರ್ಥಿಗಳಿಗೆ ಗೌರವದಿಂದ ವರ್ತಿಸುತ್ತಿದ್ದ. ಅನ್ನದಾನವು ಸಾಂಗವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಿದ್ದ. ಒಂದು ದಿನ ನಂದರು ವನವಿಹಾರದಿಂದ ಹಿಂತಿರುಗಿ ಛತ್ರದ ಪರಿಶೀಲನೆಗೆ ಬಂದರು. ಆ ವೇಳೆಗೆ ಊಟದ ಪಂಕ್ತಿ ಆರಂಭವಾಗಿತ್ತು. ಎಲ್ಲರೂ ಎಲೆ ಹಾಕಿಕೊಂಡು ಊಟಕ್ಕಾಗಿ ಕಾಯುತ್ತಿದ್ದರು. ಆಗ ನಂದರ ಕಣ್ಣು ಅಗ್ರಪಂಕ್ತಿಯಲ್ಲಿ ಕುಳಿತಿದ್ದ ಒಬ್ಬ ಬಡ ಬ್ರಾಹ್ಮಣನ ಮೇಲೆ ಬಿದ್ದು ಕೋಪಗೊಂಡರು. ಅಗ್ರಪಂಕ್ತಿ ಸಾಮಾನ್ಯವಾಗಿ ರಾಜಪರಿವಾರಕ್ಕೆ ಮೀಸಲಾಗಿರುತ್ತಿತ್ತು. ಆದ್ದರಿಂದ ಬ್ರಾಹ್ಮಣನನ್ನು ನೋಡಿ ನಂದರು, "ಎಲವೋ ಧೂರ್ತ ಬ್ರಾಹ್ಮಣ, ಏಳು, ಇಲ್ಲಿಂದ ತೊಲಗು" ಎಂದು ಕೂಗಿ ಅವನನ್ನು ಎಳೆದು ತಳ್ಳಿದರು. ರಾಜಭಟರು ಸಹ ಅವನನ್ನು ಬಲವಂತವಾಗಿ ಹೊರಗೆ ಎಳೆದು ಬೀದಿಯಲ್ಲಿ ತಳ್ಳಿಬಿಟ್ಟರು. ಹಳೆಯ ಬಟ್ಟೆಗಳು ಹರಿದು ಕಟ್ಟಿದ್ದ ಜುಟ್ಟು ಬಿಚ್ಚಿ ಬಿದ್ದವು. ಈ ಅವಮಾನಕ್ಕೆ ಕೋಪಗೊಂಡ ಬ್ರಾಹ್ಮಣನ ಕಣ್ಣು ಕೆಂಪಾಯಿತು. ಆತನ ಮನಸ್ಸು ಕೋಪಕ್ಕೆ ಬಂದು ಹೇಳಿದ. ಬ್ರಾಹ್ಮಣನು ಕೆರಳಿದ ಧ್ವನಿಯಲ್ಲಿ ಶಪಥ ಮಾಡಿದ, "ನೀವು ರಾಜರೆಂದು ಕರೆಯಿಕೊಳ್ಳಲು ಯೋಗ್ಯರಾಗಿಲ್ಲ. ಹಸಿದ ಅತಿಥಿಯನ್ನು ತಳ್ಳಿದರೆ ಗೃಹಸ್ಥನ ಆಯಸ್ಸು ಕಡಿಮೆಯಾಗುತ್ತದೆ ಎಂಬ ನಂಬಿಕೆಯಿದೆ. ನನ್ನನ್ನು ಅವಮಾನ ಮಾಡಿದ ಈ ಕಾರ್ಯ ನಿಮ್ಮ ಆಯಸ್ಸಿಗೆ ಧಕ್ಕೆ ತರುವಂತಹದ್ದು. ಈ ಕ್ಷಣದಿಂದ ನಿಮ್ಮ ಸರ್ವನಾಶವಾಗುವವರೆಗೂ ಈ ಜುಟ್ಟನ್ನು ಕಟ್ಟುವುದಿಲ್ಲ. ಕಾಲಸರ್ಪದಂತಿರುವ ಈ ಬಿಚ್ಚಿದ ಜುಟ್ಟನ್ನು ಕಟ್ಟಿದರೆ ನನಗೆ ನರಕಪ್ರಾಪ್ತಿಯಾಗಲಿ" ಎಂದು ಹೇಳಿ ಹೊರಟ. ಇದರೊಂದಿಗೆ ತನ್ನ ಜುಟ್ಟನ್ನು ಸರಿಮಾಡಿಕೊಳ್ಳುತ್ತಾ, ನೆಲವನ್ನು ಕುಟ್ಟುತ್ತಾ ಬೆಂಕಿಯಂತೆ ಉರಿದು ಹೊರಟ. ಈ ಸಂದರ್ಭದಲ್ಲಿ ಕಾಲಿಗೆ ಸಿಕ್ಕಿದ ಹುಲ್ಲು ಗರಿಕೆಯೊಂದು ಅವನನ್ನು ಕೆಳಕ್ಕೆ ಉರುಳಿಸಿತು. ಆ ಅವಮಾನ ಮತ್ತು ಕೋಪದಿಂದ ಗರಿಕೆಯನ್ನು ಬುಡಸಮೇತ ತೆಗೆದು ಸುಟ್ಟುಬಿಟ್ಟ. ಈ ದೃಶ್ಯವನ್ನೆಲ್ಲ ನೋಡುತ್ತಿದ್ದ ಚಂದ್ರಗುಪ್ತನು ಆ ಬ್ರಾಹ್ಮಣನ ಧೀರತೆ, ತೇಜಸ್ಸು ಮತ್ತು ನಿರ್ಣಯವನ್ನು ಕಂಡು ಪ್ರಭಾವಿತನಾದ. ಮುಂದೆ ಹೋಗಿ ಆ ಬ್ರಾಹ್ಮಣನಿಗೆ ನಮನ ಮಾಡಿ ಕೇಳಿದ, "ಆಗಲೇ ಮಧ್ಯಾಹ್ನವಾಗಿದೆ. ಬ್ರಾಹ್ಮಣರಿಗೆ ಉಪವಾಸ ಉಚಿತವಲ್ಲ. ಇಂದಿನ ಊಟ ನನ್ನ ಮನೆಯಲ್ಲಿ ನನ್ನ ಆತಿಥ್ಯದಲ್ಲಿ ಮಾಡಬೇಕು" ಎಂದನು ಚಂದ್ರಗುಪ್ತ. ಬ್ರಾಹ್ಮಣನು ಯುವಕನ ತೇಜಸ್ಸನ್ನು ನೋಡಿ ಒಪ್ಪಿದ. ಈ ಬ್ರಾಹ್ಮಣನೇ ಚಾಣಕ್ಯ ಅಥವಾ ಕೌಟಿಲ್ಯ, ವಿಷ್ಣು ಶರ್ಮ ಎಂಬ ಹೆಸರಿನಿಂದ ಪ್ರಸಿದ್ಧನಾದ ರಾಜಜ್ಞಾನಿಯೇ. ಬ್ರಾಹ್ಮಣನನ್ನ ಆಹ್ವಾನಿಸಿದ ಯುವಕನೇ ಭವಿಷ್ಯದ ಭಾರತವನ್ನೇ ರೂಪಿಸಿದ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯ. ದುಷ್ಟ ಕ್ಷತ್ರಿಯರನ್ನು ವಧಿಸಿ ನಂತರ ವಿಶ್ರಮಿಸಿದ ಪರಶುರಾಮನಂತೆ ಕಾಣಿಸಿದ ಚಾಣಕ್ಯನ ಕಥೆಯು ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಯಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.